ಅಯ್ಯೋ, ಗಿಡಗಳೆಲ್ಲ ಒಣಗೆ ಹೋಗವಲ್ಲಪ್ಪ. ಅವ್ನ ಹೈಕ್ಳಿಗೆ ಒಂಚೂರು ನೀರು ಹಾಕು ಅಂದ್ರೂ ಹಾಕಾಕಿಲ್ಲ. ಈ ನಂದಿಸ ರಾಜಕ್ಕೆ ಅಂತ ಬರ್ತಾನೆ, ಒಂದ್ ಗಳ ಮನೇಲಿ ಇರಕ್ಕಿಲ್ಲ.
ಲೇ ಇವನೇ, ಏನು ಮಾಡ್ತಾ ಇದೀ?
ಅಯ್ಯೋ, ಇದಕ್ಕೆ ಮರೆಯ ಕಣ್ಕಾಣಕ್ಕಿಲ್ವಾ? ಗಿಡ ಎಲ್ಲ ಒಣಗೋಗವೆ, ನೀರು ಹಾಕ್ತಾ ಇದೀನಿ. ಹಾ, ನೀನಾರು ಹಾಕಕ್ಕಿಲ್ಲ. ಅವನವನಾರ ಅವನು ನಂದಿಸ ನಾನು ಒಂದ್ ಗಳ ಮನೇಲಿ ಇರಕ್ಕಿಲ್ಲ. ರಾಜಕ್ಕೆ ಅಂತ ಬರ್ತಾನೆ, ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತಿರ್ತಾನೆ. ಆ ನನ್ನ ಮಗನ್ ಬರ್ನೇ ಬೇಡ ಊರಿಗೆ ಅಂತ ಹೇಳಿನಿ, ಹಂಗೂ ಕೇಳಕ್ಕಿಲ್ಲ. ಇನ್ನು ನಾವೇ ಪಾಪ ಗಣೇಶ ಮನೇಲಿ ಒಂದ್ ನಿಮಿಷ ಇರಕ್ಕಿಲ್ಲ ಅದು ಪಾಪ. ಆ ಕೆಲಸ ಈ ಕೆಲಸ ಅಂತ ಹೋಯ್ತದೆ. ನೀನಂತೂ ಯಾವ್ದಕ್ಕೂ ಬಗ್ಗಕ್ಕಿಲ್ಲ.
ಅಲ್ಲ ಕಣೆ, ಇದು ಹುಡುಗಿ ನೋಡ್ಕೊ ಬಂದ್ರಲ್ಲ, ಅದೇನು ಯೋಚನೆ ಮಾಡಿದೆ?
ಅಯ್ಯೋ, ಅದ್ರಲ್ಲಿ ಯೋಚನೆ ಮಾಡಕ್ಕೇನದೆ? ಯೋಚನೆ ಮಾಡಕ್ಕೇನದ್ರಿ? ನೀವು ನೋಡ್ಬೇಕಿತ್ತು ಅವ್ರ ಮನೆಯ. ಅಂತ ಕಡೆಯಿಂದ ಹೆಣ್ತಂದ್ರೆ ಜನ ಏನು ಅನ್ನಕ್ಕಿಲ್ಲ ನಮ್ಗೆ, ನಮ್ಮ ಸಂಬಂಧಿಕರುಗಳು ಏನು ಅನ್ನಕ್ಕಿಲ್ಲ. ಅಲ್ಲ, ನಮ್ಮ ಸೊಸೆ ಮನೆ ಅಂತ ಅಲ್ಲಿ ಕರ್ಕೊ ಹೋಗದ ನಾವು. ಅಲ್ಲ ಕಣಿ, ನಮ್ಮ ನೇತ್ರನ ಕಡೆ ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರ ಅಂತ ಅಷ್ಟು ಚೆನ್ನಾಗಾನಾಗಿರೋ ಕಡೆಗೆ ಅವಳನ್ನ ಕೊಟ್ಬಿಟ್ಟು ಒಸಿ ಬಾಯಿ ಬಂದಂಗೆ ಮಾತಾಡ್ತಾರೆ ಕಣಿ. ಬೇಡ ಬೇಡ, ಅವ್ ಎಲ್ಲಾರು ಬೇರೆ ಕಡೆ ನೋಡೋಕೈತೆ, ಸುಮ್ಮನಿರಿ.
ಹಿಂಗೆ ತಲೆ ಕೆಟ್ಟೋಗೋದಕ್ಕೆ ಸುಮ್ಮನಿರು. ಅಲ್ಲ, 5 ವರ್ಷದಿಂದ ಹೆಣ್ಣು ನೋಡ್ತಾ ಇದೀವಿ, ಎಲ್ಲಾರು ಒಂದು ಕಡೆ ಸೆಟ್ ಆಗಿದ್ದದ ಅವನಿಗೆ? ಸೆಟ್ ಆಗಿದ್ದೇನೋ? ಸೆಟ್ ಆಗಿದ್ರೆ ಬೇಡ ಬಿಡು ಅನ್ನೋದ. ಹಾಂ, ಎಲ್ಲೂ ಒಪ್ಕೋತಲ್ಲ ಯಾರುವೆ. ಅಂಥದ್ರಲ್ಲಿ ನೀನು ಸಿಕ್ಕಿರೋ ಹೆಣ್ಣ ಬಿಟ್ಬಿಟ್ಟು ಹಿಂಗೆ ಯಾಕೆ ಹಿಂಗಾಡಿ ನೀನು? ನಾನುವೇ ಮೂರ್ನಾಲ್ಕು ಕಡೆ ವಿಚಾರಿಸ್ತೀನಿ, ಒಳ್ಳೆ ಹೆಣ್ಣಂತೆ. ಹಾಂ, ನಮಗೆ ಸಂಸ್ಕಾರ ಒಳ್ಳೆ ಹೆಣ್ಣು ತಾನೇ ಮುಖ್ಯ ನಮಗೆ. ಅವ್ರ ಮನೆ ಕಟ್ಕೊಂಡು ಏನು ಮಾಡಿ ನೀನು? ಅವ್ರ ಮನೆ ಕಟ್ಕೊಂಡು ಏನು ಮಾಡಿ? ಏನು ಅಲ್ಲಿ ಹೋಗಿ ಇರ್ಬೇಕಿತ್ತು ನಾವು? ನೋಡು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ನೀನು. ಆ ಒಳ್ಳೆ ಹೆಣ್ಣಂತಕ್ಕಂತೆ ಮಾಡ್ಕೊಳ್ಳೋದ, ಅದೇನು ಮಾತಾಡ್ಬಿಟ್ಟು ಎಲ್ಲರೂ ಒಂದು ದೇವಸ್ಥಾನದಲ್ಲೇ ಮಾಡ್ಕೊಬರ್ಕೈತಿ ಬಿಡು.
ಅಯ್ಯೋ, ಹಂಗಂತ ಹೆಂಗೆಂಗ ಇರೋದು ಮಾಡ್ಕೊ ಬರಕತ್ತದ? ಇದು ಹ್ಯಾಂಗೆ ಗಾಡಿ ನೀವೇ ಐಕ್ಲಾಡ್ತವಲ್ಲ ಹಂಗ ಆಡ್ತಾ ಕೂತಿದ್ದೀರಲ್ಲ. ಆ ನನ್ನ ಮಗ ಅಂತೂ ಗಣೇಶ ನನ್ನ ಮಾತೇ ಕೇಳಲ್ಲ. ಆ ಹೆಣ್ಣೆ ಐತೀನಿ ಆ ಹೆಣ್ಣೆ ಐತಿ ಅಂತ ಆಟ ಆಡ್ಕೊಂಡು ಕೂತವನೆ. ಆ ನಂದಿಸ್ನುವೇ ಮಾಡ್ಕೊಳ್ಳೋದ ಮಾಡ್ಕೊಳ್ಳೋದ ಅಂತವನೆ. ನೀವು ಹಂಗೆ ಅಂತ ಇದ್ದೀರಿ. ಹಂಗಂದ್ರೆ ನನ್ನ ಮಾತು ಬೆಲೆನೇ ಇಲ್ವಂಗಾರಿ ಮನೇಲಿ?
ನಿನ್ನ ಮಾತು ಕೇಳಿ ಹೆಂಗೆ ಐತಿರೋದು ಮತ್ತೆ ಇನ್ನೇನು ಅಂದ್ಕೊಂಡಿದ್ದಿ? ಗಂಡಸಾಗಿ ನಾನು ಈ ಮನೆ ಜವಾಬ್ದಾರಿ ತೊಗೊಂಡಿದ್ರೆ ಸರಿಯಾಗೋದು, ಎಲ್ಲ ನೀನು ಕೊಟ್ನಲ್ಲವ. ಅದೇ ಅದೇ ಈಗ ಆಗಿರೋ ತಪ್ಪು. ಹಾಂ, ಅವೈದಂಗೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಊರಲ್ಲೆಲ್ಲ ಹೆಣ್ಣು ಸಿಗ್ತಿಲ್ಲ ಅಂತ ಸೈತ ಕೂತವ್ರೆ ಜನ. ನಿನಗೆ ಸಿಕ್ಕಿರೋ ಹೆಣ್ಣ ಬಿಟ್ಬಿಟ್ಟು ಬಡವರು ಅದು ಇದು ಅಂತ ಕೂತಿದ್ಯಲ್ಲ. ಹಾಂ, ಏನಾಗಿರೋದು ನಿನಗೆ?
ಆಯ್ತು ಬಿಡಪ್ಪ, ಆಯ್ತು ಬಿಡು. ಅದೇನು ಮಾಡ್ಕೋತೀರೋ ಮಾಡ್ಕೊ ಬರೋಗಿ. ನೀವು ಹೋಗಿ ಮಾಡ್ಕೊಬನ್ನಿ, ನೀವು ಅಪ್ಪನ ಮಕ್ಕಳು ಸೇರ್ಕೊಂಡು. ಹಾ, ನನಗೇನು ಕೇಳಬೇಡಿ, ನನ್ನ ಮಗಳನ್ನೂ ಕೇಳಬೇಡಿ. ಹಾ, ನೀವು ನನ್ನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಹೋಗಿ ಮಾಡ್ಕೊಬನ್ನಿ.
ನೋಡು, ಹೇಳದ ಕೇಳು ರತ್ನ, ಸುಮ್ಮನೆ ಹಠ ಮಾಡಬೇಡ. ಇದು ನಮ್ಮ ಮಕ್ಳ ಭವಿಷ್ಯದ ಪ್ರಶ್ನೆ. ಅವನಿಗೆ ಹೆಣ್ಣು ಸಿಗ್ತಾ ಇಲ್ಲ, 35 ವರ್ಷ ಆಗದೆ, ಇನ್ನು ಎಷ್ಟು ವರ್ಷ ಅಂತ ಹಿಂಗೆ ಕಲಿಯಕ್ಕಾಗದು ಹೇಳು? ಬಿಡು, ಬಡವ್ರ ಮನೆ ಆದರೆ ನಮಗೇನು, ನಾವೆಲ್ಲ ಹೋಗಿರ್ಬೇಕಿತ್ತಾ? ಇಲ್ಲ ನಿನ್ನ ಮಗ ಹೋಗಿರ್ಬೇಕಿತ್ತಾ? ಬೇಡ, ಹೆಣ್ಣು ಒಂದು ಚೆನ್ನಾಗಿದ್ರೆ ಸಾಕು. ಒಳ್ಳೆ ಹೆಣ್ಣಂತೆ, ಒಳ್ಳೆ ಸಂಸ್ಕಾರ ಕಳಿಸೋರೆ ಅಂತ ಹೆಣ್ಮಕ್ಳು ಈ ಕಾಲದಲ್ಲಿ ಸಿಗೋದೇ ಅಪರೂಪ ನಮಗೆ. ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿರೋ ಹೆಣ್ಣ ಯಾಕೆ ಬೇಡ ಅಂದು? ಮಾಡ್ಕೊ ಬರೋದ ಬಿಡು, ಮನೇಲಿ ಇರಲಿ, ಮನೆ ಕೆಲಸ ಕೆಲಸ ಮಾಡ್ಕೊಂಡು ಇರ್ತಾಳೆ, ನಿನಗೂ ಸಹಾಯ ಆಗಕ್ಕಿಲ್ವಾ? ಎಷ್ಟು ದಿನ ಅಂತ ಈ ವಯಸ್ಸು ಕಾಲದಲ್ಲೂ ನೀನು ಒಬ್ಳೆ ಹಿಂಗೆ ಸತಿ?
ಅಯ್ಯೋ, ಹೆಣ್ದೇನು ಇಲ್ಲ ಕಣ್ರಿ ನನಗೆ. ಹೆಣ್ಣು ಚಂದಾನೆ ಅದೇ ನೋಡಿದೆ ನಾನುವೇ. ಹೆಣ್ದೇನು ನನಗೆ ತೊಂದರೆ ಇಲ್ಲ. ಆ ಮನೆ ಕಣ್ರಿ, ಆ ಮನೆ ಇವತ್ತು ನಾಳೆಗೂ ಬಿದ್ದೋಗಂಗದೆ, ಕುಂತ್ಕೊಳಕ್ ಜಾಗ ಇಲ್ಲ.
ಒಂದು ನನ್ನ ಮಗ ಅಳಿಯ ಅಂತ ಅಲ್ಲಿಗೆ ಹೋದ್ರೆ ಉಪಚಾರ ಮಾಡೋಕ್ಕೆ ಏನು ಮಾಡರ್ರಿ ಅಂತ ಕಡಿಕೆ ಹೆಂಗೆ ಕೊಡೋದು ನನ್ನ ಮಗನ ಹೆಂಗೆ ತರೋದು? ಅಯ್ಯೋ ದೇವ್ರೇಕಂತ ಹಾಕು. ಅಪ್ಪನ ಮಕ್ಕಳು ನನ್ನ ಮಾತು ಬೇರೆ ಕೇಳ್ತಿಲ್ಲ, ನಾನು ಏನು ಮಾಡ್ಕೊಂಡು ಸಾಯನೆ.
ಏನು ಮಾಡಬೇಡ, ಮರ್ಯಾದಿಲ್ಲ, ಒಪ್ಕೊ, ಒಪ್ಕೊಂಡು ಮಾಡ್ಕೊ ಬರಕಾಯ್ತದೆ. ಹಿಂಗೆ ಮಾಡಿದ್ರೆ ಅವ ಇದನ್ನ ನಂದಿಸನ್ ಮಾಡೋದು ಯಾವಾಗ ನೀನು? ಹಾಂ, ಅವ್ನಿಗೆ ಹೆಣ್ಣು ಕೊಟ್ಟಾರ? ಅವ್ನಿಗೂ ವಯಸ್ಸಾಯ್ತಾ ಬತ್ತು. ಹಾಂ, ಇವ್ನಿಗೆ ಮದುವೆ ಮಾಡಿದ್ನೆ ನೀನು ಇಷ್ಟು ವರ್ಷ ಮಾಡಿದ್ರೆ ಅವ್ನಿಗೆ ಹೆಣ್ಣು ಕೊಡೋರು ಯಾರು? ಅವನಿಗೂ ಹಿಂಗೆ ಅಲಿಬೇಕಾಯ್ತದೆ ಆಮೇಲೆ. ಅರ್ಥ ಮಾಡ್ಕೊ. ಇನ್ನೂ ಇಬ್ಬರಾಳು ಅವರೇ, ನಮಗೂ ವಯಸ್ಸಾಯ್ತು. ಯಾವಾಗ ಮಕ್ಕಳು ಮರಿ ಮದ್ಮ ಮಕ್ಕಳೆಲ್ಲ ನೋಡೋದು ಬೇಡವಾ ನಾವು? ಬೇಡವಾ ಹೇಳು? ನಾವು ಸತ್ ಮೇಲೆ ಮಾಡಿಯ ನೀನು? ನೋಡು, ಸುಮ್ಮನೆ ಇದು ಮಾಡಬೇಡ ನೀನು. ಮಾಡು, ಗಣೇಶಂಗೆ ಮಾಡ್ಬಿಟ್ಟು ನಮ್ಮ ನಂದಿಸುಗೆ ಎಲ್ಲರೂ ಒಂದು ಕಡೆ ಒಳ್ಳೆ ಕಡೆ ನೋಡ್ಬಿಟ್ಟತೆಗೆ ಅವ್ನಿಗೆ ಈ ವರ್ಷಲೇ ಮಾಡ್ಬಿಡಕೈತದೆ.
ಅಯ್ಯೋ ನಮ್ಮ ನಂದಿಸಿಂದ ತಲೆ ಕೆಡ್ಸ್ಕೊಂಡಿಯಪ್ಪ ನೀನು, ಅವನಿಗೆ ತಲೆ ಕೆಡ್ಸ್ಕೊಂಡು ಕೀವು ಕೀವು ನಿಂತವ್ರೆ. ಹಾಂ, ಏನು ಅನ್ಕೊಬಿಟ್ಟಿದ್ಯಾ ನನ್ನ ಮಗನ? ನಿನ್ನ ಮಗನಂಗೆ ಅನ್ಕೊಂಡಿದ್ಯಾ? ನಿನ್ನ ಮಗನಂಗೆ ಅನ್ಕೊಂಡಿದ್ಯಾ? ನನ್ನ ಮಗಂಗೆ ಹೆಣ್ಣು ಕೊಡಕ್ಕೆ ಕೀವಲ್ಲಿ ನಿಂತವ್ರ ಕಣಪ್ಪ.
ಯಾರವಾ ಯಾರು?
ಅಯ್ಯೋ ಇದ್ಯಾಕೆ ಹಂಗಂದಿರಿ? ಗೊತ್ತಿಲ್ವಾ ನಿಮಗೆ? ನಮ್ಮ ನೇತ್ರ ಇಲ್ವಾ, ನೇತ್ರನ ಚಿಕ್ಕತ್ತೆ. ಹಾಂ, ಅವ್ರ ಅತ್ತೆಯ ತಂಗಿ ಮಗಳು, ಒಬ್ಳೆ ಮಗಳು ಕಣ್ರಿ. ಕೋಟ್ಯಾಧೀಶ್ವರು, ಹೊಸಿ ಆಸ್ತಿ ಅಂತಸ್ತಿಲ್ಲ, ಒಬ್ಳೆ ಮಗಳು. ನಮ್ಮ ನಂದಿಸಂಗೆ ಮಾಡ್ಕೋತೀರ ಅಂತ ಅವರೇ ಕೇಳಿದ್ರು. ಹ್ಞೂ, ನಮ್ಮ ನಂದಿಸ ನೋಡ್ಬಿಟ್ಟು ಇವನು ಚೆನ್ನಾಗಿ ಓದಾನೆ ಕೆಲಸದಲ್ಲವನೇ ಅಂದಿದ್ಕೆ ಮಾಡ್ಕೋತೀರ ಅಂತ ಕೇಳಿದ್ರು. ನಾನುವೇ ನೇತ್ರನು ಮಾಡ್ಕೊಟ್ಟಿವಿ, ನಮ್ಮ ನಂದಿಸಂಗೆ ಮಾಡ್ಕೋತೀವಿ ಅಂತ. ಅಯ್ಯೋ ದೇವ್ರೇ, ಅವಳನ್ನೇನಾರ ಮಾಡ್ಕೊಬಿಟ್ರೆ ರೀ. ಹುಸಿ ಆಸ್ತಿ ಅಲ್ಲ ಕಣಿ, ಹುಸಿ ಆಸ್ತಿ ಅಲ್ಲ, ಒಬ್ಬಳೇ ಮಗಳು, ಎಲ್ಲ ಅವಳಿಗೆ, ಎಲ್ಲ ಅವಳಿಗೆ. ನಮ್ಮ ನಂದಿಸ ಅಂತೂ ಕೋಟ್ಯಾಧೀಶ್ವರ ಆಗ್ಬಿಡ್ತಾನೆ.
ಅಯ್ಯೋ ಅಯ್ಯೋ, ಮನೆ ಹಳಿ, ಅವ್ನ ಮಾತು ಕೇಳಿದ್ಯಾ ಅವನ್ನ? ಅವನೊಂದು ಮಾತು ಕೇಳಿದ್ಯಾ ನೀನು? ಹಾಂ, ಅದು ಹೆಂಗೆ ಅವ್ನು ಕೇಳ್ತಾನೆ ಮಾತು ಕೊಟ್ಟೆ ನೀನು? ಹೆಂಗೆ ಮಾತು ಕೊಟ್ಟೆ ನೀನು?
ಅಯ್ಯೋ ಹೆಂಗ್ ಮಾತು ಕೊಟ್ಟೆ ಅಂದ್ರೆ ಅವ್ನು ನನ್ನ ಮಗ ಕಣ್ರಿ, ನನ್ನ ಮಗ. ನಿಮ್ಮ ಮಗನಂಗೆ ಆ ಬಡವ್ರ ಹೆಣ್ಣೆ ಮಾಡ್ಕೋತೀನಿ ಅಂತ ಆಟ ಆಡ್ಕೊಂಡು ಕುತ್ಕೋತಾನೆ ಅನ್ಕೊಂಡಿದ್ದೀರಾ? ನನ್ನ ಮಗ ನಾನು ಹೇಳ್ದಂಗೆ ಕೇಳೋದು. ನಾನು ಹಾಕಿದ ಗೆರೆಯ ದಾಟಕ್ಕಿಲ್ಲ ನನ್ನ ಮಗ ನಂದೀಸ. ಅಮ್ಮ ನಾ ಒಪ್ಕೊಂಡವಳೆ ಅಂದ್ರೆ ಒಪ್ಕೊಂಡೆ ಒಪ್ಕೋತಾನೆ. ಏನ್ ಅನ್ಕೊಬಿಟ್ಟಿದ್ದೀರಿ ನೀವು? ಏನ್ ಅನ್ಕೊಬಿಟ್ಟಿದ್ದೀರಿ ನನ್ನ ಮಗನ ನೀವು? ಹ್ಞೂ, ಅಷ್ಟಿಲ್ದೆ ಮಾತ್ಕೊಟ್ಬಿಟ್ಟು ಬಂದಿದ್ದೀರಾ ನಾನು?
ಥೂ, ಹೋಗು ಹೋಗು, ಅದೇನು ಕಲ್ತಿದ್ಯೋ ಅದೇನು ಮಾಡ್ತೀಯೋ ಮಾಡೋಗು. ಹಂಗಾಗೋದಕ್ಕೆ ಹೆತ್ತು ಮಕ್ಳ ಮೇಲೆ ಭೇದ ಭಾವ ತೋರಿಸ್ತಿದ್ದಿ ನೀನು. ಹಾಂ, ಅವ್ನಿಗೊಂಥರ ಇವ್ನಿಗೊಂಥರ ನ್ಯಾಯ ಮಾಡ್ತಿದ್ದಿ. ಹಾಂ, ಹೆತ್ತು ಮಕ್ಕಳ ನ್ಯಾಯ ಹಿಂಗೆ ಮಾಡ್ತಿದ್ದಿ ನೀನು. ಹಾಂ, ವೈದ್ಯನ ಓದಿಸ್ನಿಲ್ಲ ನೀನು, ಚಿಕ್ಕ ವಯಸ್ಸಿಗೆ ದನ ಮೇಯ್ಸಕ್ಕಾಗ್ತೆ. ಹಾಂ, ಇವನ್ನ ಮಾತ್ರ ಚೆನ್ನಾಗಿ ಓದಿಸಿ ಮುದ್ದು ಮಾಡ್ಕೊಂಡು ಸಾಕ್ತಾಯಿದ್ದಿ. ಹಾಂ, ಅವೈದ ಏನು ಮನ್ಸಲ್ವಾ? ಅವನೇನು ಹೆತ್ತಿಲ್ವಾ ನೀನು? ಅದೇನು ಬುದ್ಧಿ ಕಲ್ತಿದ್ಯೋ, ಅಯ್ಯೋ ಅಯ್ಯೋ ದೇವ್ರೆ.
ಅಯ್ಯೋ ರೀ, ನಿಮ್ಗೆ ಗೊತ್ತಿಲ್ವಾ, ನಮ್ಮ ನಂದಿಸ ಹುಟ್ಟಿದ ಮೇಲೆ ಕಣ್ರಿ ನಮ್ಗೆ ಇಷ್ಟೆಲ್ಲ ಆಸ್ತಿ ಅಂತಸ್ತೆಲ್ಲ ಬಂದಿದ್ದು. ಎಲ್ಲಿ ನಮ್ಮ ಕೋರ್ಟಲ್ಲಿ ಕೇಸಾಗಿ ಎಲ್ಲಿ ನಮ್ಗೆ ಆಸ್ತಿ ಬರ್ತದೆ ಅನ್ಕೊಂಡಿದ್ವ ನಾವು? ಅದು ಬಂದ್ಮೇಲೆ ನಾವು ಇಷ್ಟೆಲ್ಲ ಚೆನ್ನಾಗಿರೋದು ನಂದಿಸ ಹುಟ್ಟಿದ ಮೇಲೆ ಕಣ್ರಿ ಇದೆಲ್ಲ ಬಂದಿರೋದು ನಮಗೆ. ಅವನೇ ಅದೃಷ್ಟ, ಅದೃಷ್ಟವಂತ ಮಗ ನನ್ನ ಮಗ. ಏನ್ ಅನ್ಕೊಂಡಿದ್ದೀರಿ? ಈಗ ನೋಡಿ, ಈಗ ಆ ಹೆಣ್ಣನ್ನ ಮದುವೆ ಆದ್ರೆ ನಮ್ಮ ನೇತ್ರ ನಾದ್ನಿನ ಕೋಟ್ಯಾಂತರ ರೂಪಾಯಿ ಆಸ್ತಿ ಬರ್ತದೆ. ಅದೃಷ್ಟದ ಮೇಲೆ ಅದೃಷ್ಟ ನಮಗೆ. ನನ್ನ ಮಗ ನಂದೀಸ ಅಂದ್ರೆ ಅದೃಷ್ಟ ಕಣಿ.
ಅದೇನು ಹಂಗೆ ಸತ್ತಿಯೋ, ದುಡ್ಡು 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 ಅಂತ ಅದು ಎಷ್ಟು ನೀನು ಎದೆ ಮೇಲೆ ಸುರಿದು ನಿಂಗೆ ಸಾಕಾಗೋದಿಲ್ಲ ಬಿಡು.
ಅಯ್ಯೋ ಸುಮ್ ಕುತ್ಕೊಳ್ಳಿ. ನಿಮ್ಮ ಮಗ ಅವನಲ್ಲ, ನಿಮ್ಮ ಮಗ ಗಣೇಶ, ಅವ್ನು ಹುಟ್ಟಿದಾಗ ಒಸಿ ಬೇಡತಾನವೇನ್ರಿ ನಮಗೆ? ಒಸಿ ಬೇಡತಾನ್ವಾ? ಈಗ ನೋಡಿ ಅವ್ನ ಕರ್ಮಕ್ಕೆ ಬಡವ್ರ ಎಣ್ಣೆ, ಬಡವ್ರ ಎಣ್ಣೆ ಉಡ್ಕೊ ಬಂದ್ರೆ. ಅಯ್ಯೋ ಅವ್ನ ಕರ್ಮವೇ ಹಂಗೆ, ಅವ್ನ ಹಣೆ ಬರವೇ ಹಂಗೆ. ಅವ್ನ ಹಂಗೆ ಕಣ್ರಿ ಅವನು, ಅವ್ನು ಎಲ್ಲೋದ್ರು ಹಂಗೆ ಅವನು. ನನ್ನ ಮಗನಂಗಲ್ಲ.
ಹ್ಞೂ ಹ್ಞೂ, ಆಯಿತು ಬಿಡುವ, ಆಯಿತು ಬಿಡು. ಹ್ಞೂ, ಈಗೇನು ಆ ಹೆಣ್ಣನ್ನು ಮಾಡ್ಕೊಟ್ಟಿಯೋ ಇಲ್ವೋ ನನ್ನ ಮಗಂಗೆ?
ಸೊಪ್ಪು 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 ಬೇಕ್ರವ ಸೊಪ್ಪು. ಈಗ ಕಿತ್ಕೊ ಬಂದೀನಿ, ಚೆನ್ನಾಗಿರೋ ಸೊಪ್ಪು ಕಣ್ರವ, ಚೆನ್ನಾಗದೆ, ತಯಾರು ಬೇಕ್ರವ ಸೊಪ್ಪು ಸೊಪ್ಪು.
ಏ ಪಾರ್ವತಮ್ಮ, ಪಾರ್ವತಿ, ಬಾಯ್ಲಿ ಬಾಯ್ಲಿ.
ಏನಪ್ಪ ಗೌಡ್ರು, ಪ್ರಿಯಾ ಕುಂತ್ಬಿಟ್ಟಿವ್ರಿ ಇವತ್ತು?
ಬಾಯ್ಲಿ ಬಾಯ್ಲಿ ತಗ ಬಾಯ್ಲಿ. ಹ್ಞೂ, ಹೆಣ್ಣಿನ ಮನೆಗೆ ಏನಂದ್ರು? ನಮ್ಮ ಹುಡುಗ ಒಪ್ಕೊಂಡಿದಾರ ನಮ್ಮ ಹುಡುಗನ?
ಅಯ್ಯೋ ಅಪ್ಪ, ಇದು ಯಾಕೆ ಹಿಂಗದ್ದೆ? ನಿನ್ ಮಗನೇನು ಒಪ್ಕೊಳ್ತಾನೆ ಅವರು? ಆ ಹುಡುಗಿನೇ ಬೇಡ ಅಂತ ಬಂದ್ಬಿಟ್ರಲ್ಲ, ಅದಕ್ಕೆ ಬೇರೆ ಕಡೆ ನೋಡ್ತಾವ್ರೆ ಕಣ್ರಪ್ಪ, ಬೇರೆ ಕಡೆ ನೋಡ್ತಾವ್ರೆ.
ಅಯ್ಯೋ, ಯಾರು ಬೇಡ ಅಂದರು? ಮಾಡ್ಕೋತೀವ ಸುಮ್ಮನಿರು. ಅವ್ರಿಗೆ ಹೇಳು, ಒಳ್ಳೆ ದಿನ ನೋಡ್ಬಿಟ್ಟು ಎಲ್ಲಾರು ದೇವ್ಸ್ಕಿಸ್ತ ಅಂದ್ರೆ ಮಾಡ್ಕೊಬರೋದ, ಮಾಡ್ಕೋತೀವಿ ಅಂತ ಹೇಳು ಅವ್ರಿಗೆ.
ಅಯ್ಯೋ ರತ್ನಮ್ಮವ್ರು ಒಪ್ಕೊಂಡ್ರಾ? ಅಯ್ಯೋ ಇದ್ಯಾಕೆ ಬರ್ಬತ್ತಿ ಹಂಗಂದಿ? ಇದ್ಯಾಕೆ ಹಂಗಂದಿ? ನನ್ನ ಮಕ್ಳಿಗಿಂತ ಹೆಚ್ಚಾ? ನನ್ನ ಮಕ್ಳಿಗಿಂತ ಹೆಚ್ಚ ಹೇಳು. ನೀನು ನೆನ್ನೆ ಹೋಗಿ ಅಲ್ಲ ಈ ಮಾತಾಡಿದ್ನೆಲ್ಲ ಮನ್ಸಿಗೆ ಇಟ್ಕೊಬೇಡ, ಒಪ್ಕೊಂಡವ್ರೆ ಅಂತಾನು. ನನ್ನ ಗಂಡನೂ ನನ್ನ ಮಕ್ಕಳೆಲ್ಲ ಒಪ್ಕೊಂಡವೆ. ಇನ್ನೇನು ಜಾತಕವ ನೋಡ್ಬೇಕಲ್ಲವ, ಅದ್ನಾರೇ ನೋಡ್ಬೇಡವಾ? ಜಾತಕವ ಇಸ್ಕೊಬ ಬತ್ತರಿಗೆ ಬರೋನಾಗ ಜಾತಕ ಕಿತ್ಕೊಂಡು ಹೋಗ್ಬಿಟ್ಟು ಯಾವ್ದಾರ ಒಂದು ಒಳ್ಳೆ ಮಾರ್ತ ಮುಹೂರ್ತ ನೋಡ್ಬಿಟ್ಟು ಎಲ್ಲರೂ ದೇವ್ಸ್ಕಿಸ್ತಾನ ಮಾಡ್ಕೊಬರೋದು. ಇನ್ನೇನು ಛತ್ರದಲ್ಲಿ ಮಾಡ್ಕೊಟ್ಟವ ಅವು. ಅಯ್ಯೋ ದೇವ್ರೇ, ನೀವು ಮನ್ಸಾರ ಒಪ್ಕೊಂಡು ಮಾಡ್ಕೊಂಡ್ರೆಪ್ಪ, ನಮ್ಗೇನು ಇಲ್ಲ. ಇಸ್ಕೊಬತ್ತೀನಿ ಜಾತಕವ, ಆತರಿಗೆ ಬಂದಾಗ ಇಸ್ಕೊಬತ್ತೀನಿ. ನೋಡಿ ನೋಡ್ಬಿಟ್ಟು ಎಲ್ಲ ಆದರೆ ಒಂದು ಮಾಡ್ಕೊಳಕೈತದೆ. ಅವ ಛತ್ರದಲ್ಲಿ ಎಲ್ಲಿ ಮಾಡಾರವ? ನೀನು ನಿನ್ನ ಕಣ್ಣಾರೆ ನೋಡಿದಿ ಆ ಪರಿಸ್ಥಿತಿ ಹೆಂಗದೆ ಅಂತ. ಎಲ್ಲಿ ಮಾಡ್ಕೊಟ್ಟರು? ದೇವಸ್ಥಾನದಲ್ಲಿ ಮಾಡ್ಕೊಡ್ತಾರೆ, ಮಾಡ್ಕೊ ಬನ್ನಿ. ಇನ್ನು ನಂದಿ ಸಾವನಲ್ಲ, ಗ್ರ್ಯಾಂಡಾಗಿ ಮಾಡ್ಕೊಳ್ಳಿವ್ರಿ. ಇನ್ನೇನು ಮಾಡಿಯವ ಅಲ್ವಪ್ಪ ಗೌಡ್ರೆ?
ಹ್ಞೂ ಉಂಕಂತ ಬಿಡು, ಉಂಕಂತೆ. ನೀನು ಹೋಗಿ ಹೇಳು ಪಾಪ ಅವ್ರಿಗೆ, ಬೇಜಾರು ಮಾಡ್ಕೋಬೇಡಿ ಅಂತ. ಬೇಜಾರು ಮಾಡ್ಕೋಬೇಡಿ, ಎಲ್ಲರೂ ಒಂದು ದೇವಸ್ಥಾನದಲ್ಲಿ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಜಾತಕ ಒಂದು ಕೂಡ್ಬಿಟ್ರೆ ಸಾಕು. ಜಾತಕ ಇಸ್ಕೊಬಂದ್ಬಿಟ್ಟು ನಾಳೆಗೆ ಬರೋನಾಗ ಕೂಡ್ಬಿಟ್ರೆ ಅದಾಗೆ ಎಲ್ಲರೂ ಒಂದು ದೇವಸ್ಥಾನದಲ್ಲಿ ಮಾಡ್ಕೊಬರಕೈತದೆ.
ಸರಿ ಕಣಪ್ಪ, ಸರಿ. ಆ ತರಿಗೆ ಬರೋಣ, ಇಸ್ಕೊಬತ್ತೀನಿ ಬಿಡಿ. ಹಾಂ, ಸೊಪ್ಪು ಬೇಕಾಗಿರುತ್ತಮ್ಮ, ಸೊಪ್ಪು ಚೆನ್ನಾಗದೆ. ಅಯ್ಯೋ ಇವತ್ತು ಭಾನುವಾರ, ಇವತ್ತು ಸೊಪ್ಪು ಸಾರು ಮಾಡಿದ್ರೆ ಬಿಟ್ಟಾರವ ನನ್ನ ಮಕ್ಕಳುವೆ ನನ್ನ ಗಂಡುವೆ. ಬೇಡಕಂತ ಹೋಗು. ಇವತ್ತು ಭಾನುವಾರ ಯಾರು ಸೊಪ್ಪು ಸಾರು ಮಾಡ್ಕೊಂಡವ್ರು? ನೀನು ಸೊಪ್ಪು ಹೊತ್ಕೊ ಬಂದಿದ್ದೀಯಲ್ಲ ಇಲ್ಲಿ. ಅಮ್ಮ ನೀನು ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇರೆ ಮಾಡ್ಕೊಳಕಲ್ವ ರತ್ನಮ್ಮ? ಒಸಿ ತಂದಿದ್ನಾ, ಎಲ್ಲ ಖಾಲಿ ಆಗದೆ. ಇನ್ನು ನಾಲ್ಕೈದು ಕಂತೇವೆ, ಮಾರ್ಬಿಟ್ಟು ಒಯ್ತೀನಿ. ಹೋಗ್ಬಿಟ್ಟು ಹೇಳ್ತೀನಿ ಬಿಡಿ, ಜಾತಕ ಇಸ್ಕೊಬತ್ತೀನಿ, ನೋಡ್ಬಿಟ್ಟು ಮಾಡ್ಕೊಳ್ಳಿ. ಅಷ್ಟೇ, ನಾನು ಇನ್ನೇನು ಕೇಳಕ್ಕಿಲ್ಲ.
ಸರಿ ಸರಿ ಪಾರ್ವತಮ್ಮ, ನಾನು ಹೆಂಡ್ತಿ ಮಾತ್ರ ತಲೆ ಕೆಡ್ಸ್ಕೊಬೇಡ ಅಂತ ಹೇಳು. ನೋಡಿ ನೋಡಿ, ಎಲ್ಲಾರು ದೇವಸ್ಥಾನದಲ್ಲಿ ಮಾಡ್ಕೊಳಕೈತದೆ. ಹತ್ತಿರದಲ್ಲೇ ಯಾವ್ದಾರು ಮುಹೂರ್ತ ಇದ್ರೆ ಮಾಡ್ಕೊಳಕೈತದೆ ಜಾತಕ ನೋಡ್ಬಿಟ್ಟು. ಹಾಂ.
ಸರಿ ಕಣಪ್ಪ, ಸರಿ ಬರೋಣ ಮತ್ತೆ. ಇಸ್ಕೊಬತ್ತೀನಿ ಬಿಡಿ ಜಾತಕ ಬರೋ ಬೆಳಗ್ಗೆ. ಸೊಪ್ಪು ಸೊಪ್ಪು.
ಇನ್ನೇನ್ಲೇ ಮಾಡ್ಕೊಳ್ಳೋದು ತಾನೆ?
ಅಯ್ಯೋ ಸುಮ್ನಿರಪ್ಪ ಒಂದ್ಗಳಿಗೆ, ಜಾತಕನಾರೆ ಒಂದ್ಲಿ ಸುಮ್ನಿರು, ಜಾತಕನಾರೆ ಒಂದ್ಲಿ ಸುಮ್ನಿರು. ಜಾತಕ ಒಂದ್ಮೇಲೆ ಮಾಡ್ಕೊಳಕೈತೆ. ಇನ್ನೇನು ಮಾಡಿ, ಯಾರಿಗೂ ಹೇಳೋದು ಬೇಡ, ಏನಿಲ್ಲ, ಎಲ್ಲ ದೇವಸ್ಥಾನದಲ್ಲಿ ಮಾಡ್ಕೊಬರಕೈತೆ. ಹಾಂ, ಮಾಡ್ಕೊ ಬಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗಿಲ್ಲ. ಹೇಳೋದು ಅರ್ಜೆಂಟಾಗಿ ಆಗೋಯ್ತು ಕಣ್ರಪ್ಪ ಅಂತ. ಇನ್ನೇನು ಮಾಡೋಕ್ಕಾಗದು? ಹ್ಞೂ, ದೇವಸ್ಥಾನದಲ್ಲಿ ಮಾಡ್ತೀವಿ ಬನ್ನಿ ಅಂತ ಜನ ಕರೆಕದ ನಾವು ಹಾಕಿಲ್ಲ. ಎಲ್ಲಾರೇ ಹೋಗಿ ಮಾಡ್ಕೊಬರಕೈತೆ ಸಾಕು. ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ಮಗನ ಮದುವೆ ಕಣ್ರಪ್ಪ, ದೇವಸ್ಥಾನದಲ್ಲಿ ಮಾಡ್ತೇವೆ. ಏನು ಮಾಡೀರಿ? ಬಡವ್ರ ಮನೆ ಹೆಣ್ಣು, ಅದಕ್ಕೆ ನಿಮ್ನ ಯಾರನ್ನೂ ಕರೆಕೈತಿಲ್ಲ, ಬೇಜಾರು ಮಾಡ್ಕೊಬೇಡಿ. ಹಂಗೆ ವಿಡಿಯೋ ಚೆನ್ನಾಗಿ ಐತೆ ಅನ್ಸಿದ್ರೆ ಒಂದು ಲೈಕ್ ಮಾಡಿಬಿಟ್ಟು ಚೆನ್ನಾಗದೆ ಅಂತ ಒಂದು ಕಮೆಂಟ್ ಮಾಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬೇ ಐತಿಲ್ಲ, ಯಾಕೋ ಬೇಜಾರಾಯ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಬರವ ಮತ್ತೆ.